ಕೈಗೆ ಕಟ್ಕಟ್ಟು ದುಡ್ಡು ಕೊಟ್ರೆ ಯಾರ ಜೊತೆ ಬೇಕಾದ್ರೂ ಹೆಂಡತಿ ತರ ನಾಟಕ ಮಾಡ್ತಾಳೆ. ಲೋಕಲ್ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ವೇಶ್ಯೆ.
ಬಾಯಿಗೆ ಬಂದಾಗ ಮಾತಾಡ್ಬೇಡ.
ಅಮ್ಮನ್ಗೆ ನಂಬೋದಕ್ಕೆ ಆಗ್ತಾ ಇಲ್ಲ ಅಲ್ವಾ? ಅವ್ನು ಬಂದ್ಮೇಲೆ ನೀವೇ ಕೇಳಿ, ಸಿಂಗಾಪುರಿಂದ ಮೊಹಮ್ಮದ್ ಅಲಿ ಬಂದಿದ್ದ ಅಂತ ಹೇಳಿ.
ಅಣ್ಣ ನಿಮ್ಮನ್ ಕೇಳ್ಕೊಂಡು ಯಾರೋ ಮನೆವರೆಗೂ ಬಂದಿದ್ರು. ಯಾರೋ ಮೊಹಮ್ಮದ್ ಅಲಿ ಅಂತೆ. ಬಂದ್ ಏನೇನೋ ಮಾತಾಡ್ತಿದ್ರು. ಯಾರವರು?
ಮಗನೇ, ಮಗನೇ, ಈ ತಾಯಿ ಹತ್ರ ನೀನ್ ಸತ್ಯ ಹೇಳಲೇಬೇಕು. ಆ ಪೊರ್ಕಿಗಳು ಬಂದು ನಿನ್ ಬಗ್ಗೆ ನಿನ್ ಹೆಂಡತಿ ಬಗ್ಗೆ ಹೇಳಿದೆಲ್ಲ ಸತ್ಯ ಏನಪ್ಪಾ? ಸತ್ಯನ ಹೇಳಪ್ಪ. ಇಲ್ನೋಡು, ಅವ್ರು ಹೇಳಿದ್ದೆಲ್ಲ ನಿಜನ ಹೇಳು. ಮಗಳೇ, ನೀನಾದ್ರೂ ನನ್ನ ಹತ್ರ ಹೇಳಮ್ಮ, ಅವರೆಲ್ಲ ಯಾರು? ದೇವ್ರ ಮೇಲೆ ಆಣೆ ಮಾಡಿ ಹೇಳು, ಹೇಳು.
ನಿಜಾನೇ, ಎಲ್ಲ ನಿಜ ಅಮ್ಮ. ಅವ್ರು ಹೇಳಿದ ಎಲ್ಲಾನು ನಿಜಾನೇ.
ನಾವು ಕೈ ಮುಗಿಯೋ ಮರಿಯ, ಕರ್ತರಾದ ಯೇಸು, ಎಲ್ಲಾರ್ಗೂ ನೀವು.
ಅಮ್ಮ, ನಾನು ಹೇಳೋದು ಕೇಳು.
ಬೇಡ, ನೀನೇನು ಹೇಳ್ಬೇಡ. ನಾನೇನು ಕೇಳೋಕಿಷ್ಟಪಡಲ್ಲ. ನೀ ನನ್ನ ಕೊಂದ್ಬಿಡ್ತೀಯ. ನಾನು ಹೋಗ್ತೀನಿ, ಎಲ್ಲಾದ್ರೂ ಹೋಗ್ತೀನಿ. ನನ್ಗೆ ಯಾರೂ ಇಲ್ಲ, ನನಗ್ ಮಗ ಇಲ್ಲ, ನನಗ್ ಸೊಸೆನೂ ಇಲ್ಲ.
ಅಮ್ಮ,
ಮುಟ್ಬೇಡ ನನ್ನನ್ನ. ಇಂಥ ಮಗ ನನಗ್ ಬೇಕಾಗಿಲ್ಲ, ಇಂಥ ಮಗ ಬೇಕಾಗಿಲ್ಲ.
ನಾನಿಲ್ಲಿಗೆ ಬಂದಾಗಿಂದ ಹೀಗೆ ನಡೀತಾ ಇದೆ. ಅವ್ರು ಯಾವಾಗ್ಲೂ ನನ್ನ ಕೆಟ್ಟ ದೃಷ್ಟಿಯಲ್ಲೇ ನೋಡ್ತಾರೆ. ತಮ್ಮಣ್ಣ ಹೆಂಡತಿ ಅಂತ ಯಾವತ್ತೂ ನೋಡಲ್ಲ. ರೀ, ನಾನು ಏನಂತ ಹೇಳಲಿ? ನಾವಿಬ್ರು ಬೇರೆ ಮನೆ ಮಾಡ್ಕೊಂಡಿರೋಣ್ವಾ?
ನೀನ್ ಮಲ್ಕೋ, ನಂದು ಊಟ ಆಯ್ತು. ನ್ಯಾನ್ಸಿ, ನ್ಯಾನ್ಸಿ, ನನಗೆ ಭಯ ಆಗ್ತಿದೆ ಅಂತ ಹೇಳಿ ನೀನು ಚರ್ಚ್ಗೆ ಹೋಗಿದ್ದು ಸನ್ನಿನ ನೋಡಕ್ಕೆ ತಾನೆ? ಚರ್ಚಲ್ಲಿ ನೀನು ಅವನ್ನ ಮೀಟ್ ಮಾಡಕ್ ಶುರು ಮಾಡಿ ಎಷ್ಟು ದಿನ ಆಯ್ತು ಹೇಳೋ? ಅವನ ಜೊತೆ ಮದ್ವೆ ಆಗೋದನ್ನ ನಿಲ್ಸಿ ನನ್ನ ತಮ್ಮನಿಗೆ ನಿನ್ನ ಮದ್ವೆ ಮಾಡ್ಕೊಟ್ಟಿದ್ದು ಈ ತರ ನಡೆಯೋ ಕೆಲವು ವಿಷಯಗಳಿಗೋಸ್ಕರ. ಇವತ್ ನಿನ್ನ ಬಿಡೋದಿಲ್ಲ.
ರೀ, ನೀವೇನು ಯೋಚನೆ ಮಾಡ್ಬೇಡಿ. ನಾವು ಬೇರೆ ಹೋಗೋಣವಾ, ಬೇರೆ ಮನೇಲಿರೋಣ, ಎಲ್ಲಾದ್ರೂ ಹೋಗೋಣ. ನಾನು ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ ಹೋಗೋಣ ಅಂತ.
ಸರಿ, ಹೋಗೋಣ, ಹೋಗೋಣ, ಹೋಗ್ಬೇಕು.
ಇದಕ್ ಮುಂದೆ ನಾನು ಏನ್ ಮಾಡಕ್ಕಾಗತ್ತೆ? ಏನ್ ಹೇಳಕ್ಕಾಗತ್ತೆ? ಎಲ್ಲ ಮುಗ್ದೋಯ್ತು. ಈಗ ನಾನು ವಾಪಸ್ ಹೋಗ್ಬೋದು, ಅದೇ ತಾನೇ?
ತಮಯ,
ರೀ
ಅಯ್ಯೋ, ಯಾಕೋ ಹೀಗ್ ಮಾಡ್ಕೊಂಡ್ಬಿಟ್ಟೆ? ಅಯ್ಯೋ ಅಯ್ಯೋ, ಯಾಕಪ್ಪ ಹೀಗ್ ಮಾಡ್ಕೊಂಡೆ? ಅಯ್ಯಯ್ಯೋ
ಅಯ್ಯೋ ಮಗನೇ,
ಅಯ್ಯೋ,
ಮಗನೇ. ಸನಿ, ಸನಿ, ನಮ್ಮ ಪೌಲ್ ಇದನ್ನಲ್ಲ, ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಏಯ್ ನ್ಯಾನ್ಸಿ,
ನನ್ ಗಂಡನ್ ದೇಹಕ್ಕೆ ಒಂದ್ ಹಿಡಿ ಮಣ್ಣು ಹಾಕಲ್ಲ ಅಂತ ಹೇಳಿದ್ರಿ, ಆದ್ರೆ ಈಗ.
ನನ್ನ ಮಗನ್ನ ಹೆಣವಾಗಿ ನೋಡೋದಿಕ್ಕೆ ನನ್ನ ಕೈಲಿ ಆಗಲ್ಲಪ್ಪ. ಡಾಕ್ಟರ್, ನನ್ನ ಕೈಲಿ ಏನ್ ಮಾಡೋಕ್ಕಾಗತ್ತೋ ಮಾಡ್ತೀನಿ, ಪ್ಲೀಸ್. ಬನ್ನಿ ಡಾಕ್ಟರ್.
ಸಾಂದ್ರ, ನಿನ್ನ ಫ್ಲೈಟ್ ಟಿಕೆಟ್ ಬಗ್ಗೆ ಸಾಂದ್ರ ಟ್ರಾವೆಲ್ ಏಜೆನ್ಸಿ ಹತ್ರ ಮಾತಾಡಿದ್ನಲ್ಲ, ಅದು ಕನ್ಫರ್ಮ್ ಆಗಿದೆ. ಅವರೇ ಕಾಲ್ ಮಾಡಿದರು.
ಹ್ಮ್.
ಒಳ್ಳೇದು. ಬಚ್ಚಿಟ್ಕೊಳ್ಳೋದಕ್ಕೆ ಸೇಫ್ ಆಗಿರೋ ಜಾಗ ಇರೋರೆಲ್ಲ ಹೊರಡಿ. ಆದರೆ ನಾನು ಎಲ್ಲೋಗಿ ಬಚ್ಚಿಟ್ಕೊಳ್ಳಿ?
ಸನಿ, ನೀವೇನೇ ಕುಳ್ಕೋತೀರಾ? ಯಾರಿಗೋಸ್ಕರ?
ಸಾಂದ್ರ, ನೀನಾದರೂ ನನ್ನನ್ನು ನಂಬು. ಬೇಕು ಅಂತಲೇ ನಾನು ಯಾರಿಗೂ ಇಲ್ಲಿವರೆಗೂ ಕಷ್ಟ ಕೊಟ್ಟಿದ್ದೇ ಇಲ್ಲ. ಆದರೆ ಹೀಗಾಗೋಯ್ತು.
ಪಾಪ ನ್ಯಾನ್ಸಿ, ಕತ್ತಿಗ್ ತಾಳಿ ಕಟ್ದೋರ್ ಸತ್ ಹೋದಾಗಾಗೋ ನೋವು ಒಂದ್ ಹೆಣ್ಣಿಗೆ ಗೊತ್ತಾಗೋದು.
ಇಲ್ಲ, ನನಗೇನೂ ಅರ್ಥನೇ ಆಗಲಿಲ್ಲ. ನಾನು ಎಲ್ಲರನ್ನೂ ಯಾಮಾರಿಸ್ಬಿಟ್ಟೆ, ಅಮ್ಮನ್ನ, ತಂಗಿನ, ನ್ಯಾನ್ಸಿನ, ಎಲ್ಲರನ್ನೂ. ಗೊತ್ತಿದ್ದು ಗೊತ್ತಿಲ್ದೇನೋ ನಾನು ಬರೀ ತಪ್ಪನ್ನೇ ಮಾಡಿದ್ದೀನಿ. ನ್ಯಾನ್ಸಿ ಗಂಡನ ಮೇಲೆ ಒಂದು ಸಣ್ಣ ಗಾಯ ಆಗಲ್ಲ ಅಂತ ನಾನು ಮಾತು ಕೊಟ್ಟಿದ್ದೆ ನ್ಯಾನ್ಸಿಗೆ. ಅವನು ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಅಂತ ಅನ್ಕೊಂಡಿದ್ದಿದ್ದು ನಂದೇ ತಪ್ಪು.